ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ರೇಷನ್ ಕಾರ್ಡ್ ಇರುವಂಥವರಿಗೆ ಗುಡ್ ನ್ಯೂಸ್. ಸರ್ಕಾರದಿಂದ ಆಹಾರ ಕಿಟ್ಟನ್ನು ವಿತರಣೆ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಅಂದರೆ ಈ ಒಂದು ಆಹಾರ ಕಿಟ್ ಏನಿದೆ ಇದನ್ನು ಇಂದಿರಾ ಕಿಟ್ ಅಂತ ಹೆಸರಿಡಿಸುವಂತಹ ಸಾಧ್ಯತೆ ಇದೆ ಅಂತೆ. ಸೊ ಸಿಂಪಲ್ ಆಗಿ ಆಹಾರ ಕಿಟ್ಟನ್ನು ಕೊಡುವಂಥ ಯೋಜನೆಯನ್ನು ಮಾಡ್ತಾ ಇದೆ ಕರ್ನಾಟಕ ಸರ್ಕಾರ. ಈ ಕಿಟ್ನಲ್ಲಿ ಒಟ್ಟಾರೆಯಾಗಿ 7 ವಸ್ತುಗಳು ಅಂದರೆ 7 ಐಟಮ್ಗಳು ಇರುತ್ತದೆ. ಅದು ಯಾವುದು ಯಾವುವು ಅಂತ ನಮಗೆ ಮುಂದಿನ ಹೇಳ್ತೀನಿ ಕೇಳಿ. ಕರ್ನಾಟಕ ಸರ್ಕಾರದಿಂದ ಏನು 5 kg ಅಕ್ಕಿಯನ್ನು ಕೊಡ್ತಾ ಇದ್ದಾರೆ ಪ್ರತಿ ತಿಂಗಳು. ಇದರ ಬದಲಾಗಿ ಈ ಒಂದು ಆಹಾರ ಕಿಟ್ಟನ್ನು ಕೊಡೋದಕ್ಕೆ ಸರ್ಕಾರ ಪ್ಲ್ಯಾನನ್ನು ಮಾಡ್ತಾ ಇದೆ. ಇದರ ಹಿಂದೆ ಒಂದು ಉದ್ದೇಶನೂ ಕೂಡ ಇದೆ. ಏನಂದರೆ ಈ 10 kg ಅಕ್ಕಿ ಏನು ಸಿಗ್ತಾ ಇದೆ ಪ್ರತಿ ತಿಂಗಳು ಒಬ್ಬರಿಗೆ, ಸೊ ಅದು ಅಗತ್ಯಕ್ಕಿಂತ ಜಾಸ್ತಿ ಕೆಲವರಿಗೆ ಸಿಗ್ತಾ ಇದೆ ಅಂತೆ. ಸೊ ಅದನ್ನು ಏನಾಗ್ತಾ ಇದೆ ಅಂದರೆ ಕಾಳಸಂತೆಯಲ್ಲಿ ಈ ಅಕ್ಕಿ ಮಾರಾಟ ಮಾಡುವುದಕ್ಕೆ ತಪ್ಪಿಸೋದಕ್ಕೆ, ಅಂದರೆ ಕೆಲವು ಕುಟುಂಬಗಳಲ್ಲಿ ಒಬ್ಬರಿಗೆ 10 kg ಅಗತ್ಯಕ್ಕಿಂತ ಜಾಸ್ತಿ ಆಗುತ್ತದೆ. ಸೊ ಆಗ ಅವರು ಏನು ಮಾಡ್ತಾರೆ ಅಂದರೆ ಆ ಒಂದು ಅಕ್ಕಿಯನ್ನು ಕಾಳಸಂತೆಯಲ್ಲಿ ಅಂದರೆ ಬ್ಲ್ಯಾಕ್ ಮಾರ್ಕೆಟಲ್ಲಿ ಇದನ್ನು ಬ್ಲ್ಯಾಕಲ್ಲಿ ಮಾರ್ತಾರೆ. ಸೊ ಹಾಗಾಗಿ ಇದನ್ನು ತಪ್ಪಿಸೋದಕ್ಕೆ ಅಂತ ಆಹಾರ ಕಿಟ್ ಅಂದರೆ ಅಕ್ಕಿಯ ಬದಲಿಗೆ ಈಗ ಕೇಂದ್ರ ಸರ್ಕಾರದಿಂದ 5 kg ಅಕ್ಕಿ ಬರುತ್ತದೆ. ಇಲ್ಲಿ ಸರ್ಕಾರ ರಾಜ್ಯ ಸರ್ಕಾರದಿಂದ ಕೂಡ 5 kg ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಟೋಟಲ್ ಆಗಿ 10 kg ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಅದರ ಬದಲಾಗಿ ಕೇಂದ್ರ ಸರ್ಕಾರದಿಂದ 5 kg ಅಕ್ಕಿ ಏನು ಬರುತ್ತೆ ಅದು ಹಾಗೆ ಬರಲಿ. ಸೊ ನಾವೇನಿವಾಗ 5 kg ಅಕ್ಕಿಯನ್ನು ಕೊಡ್ತಾ ಇದ್ದೀವಿ, ಅದರ ಬದಲಿಗೆ ಆಹಾರ ಕಿಟ್ ಕೊಡಬೇಕು ಎನ್ನುವಂಥ ಒಂದು ಯೋಚನೆಯನ್ನು ಸರ್ಕಾರ ಮಾಡ್ತಾ ಇದೆ. ಅಕ್ಕಿಯ ಬದಲಿಗೆ ಕಿಟ್ಟನ್ನು ಕೊಟ್ಟರೆ ಜನರಿಗೆ ತುಂಬ ಅನುಕೂಲವಾಗುತ್ತದೆ ಅನ್ನುವಂಥ ಯೋಚನೆ ಸರ್ಕಾರದ್ದು. ಹಾಗಾಗಿ ಆಹಾರ ಸಚಿವರಾಗಿರುವಂಥ KH Muniyappa ಅವರು ಹೇಳಿರುವಂಥ ಪ್ರಕಾರ ಪಡಿತರ ಅಕ್ಕಿ ಅಂದರೆ ರೇಷನ್ ಅಕ್ಕಿಯನ್ನು ಬ್ಲ್ಯಾಕ್ ಮಾರ್ಕೆಟಲ್ಲಿ ತಪ್ಪಿಸೋದಕ್ಕೆ, ಸೊ ಅದನ್ನು ಮಾರಾಟ ಮಾಡೋದನ್ನು ತಪ್ಪಿಸೋದಕ್ಕೆ ಪೌಷ್ಟಿಕ ಆಹಾರವನ್ನು ಒಳಗೊಂಡಿರುವಂಥ ಆಹಾರ ಕಿಟ್ಟನ್ನು ವಿತರಣೆ ಮಾಡುವಂಥ ಯೋಜನೆ ಇದೆ. ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಪ್ರಸ್ತಾವನೆಯನ್ನು ಮಂಡಿಸುತ್ತೇವೆ ಅಂತ ಹೇಳಿದ್ದಾರೆ. ಈ ಒಂದು ಆಹಾರ ಕಿಟ್ನಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನೋಡೋದಾದರೆ, ಈ ಒಂದು ಆಹಾರ ಕಿಟ್ನಲ್ಲಿ ಒಟ್ಟಾರೆಯಾಗಿ 7 ಐಟಮ್ಗಳಿರುತ್ತದೆ, 7 ವಸ್ತುಗಳು ಇರುತ್ತದೆ. ಅದು ಯಾವುದು ಅಂತ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿರುವಂಥ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಿಮಗೆ ಪ್ರತಿದಿನ ಯೂಸ್ಫುಲ್ ಆಗುವಂಥ ಕಂಟೆಂಟ್ಗಳು, ವೀಡಿಯೋಸ್ಗಳನ್ನ ಬರ್ತಾ ಇರುತ್ತೆ. ಓಕೆ, ಇವಾಗ ವಿಡಿಯೋದ ಕಡೆ ಬರೋಣ. ಹಾಗಾದರೆ ಈ ಒಂದು ಆಹಾರ ಕಿಟ್ನಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನೋಡೋದಾದರೆ 7 ಐಟಮ್ಗಳಿರುತ್ತದೆ. ಸೊ ಮೊದಲನೆಯದು ಸಕ್ಕರೆ 1 kg ಇರುತ್ತದೆ, ಉಪ್ಪು 1 kg ಇರುತ್ತೆ, ತೊಗರಿಬೇಳೆ 1 kg, ಅಡುಗೆ ಎಣ್ಣೆ 1 ಲೀಟರ್, ಟೀ ಪುಡಿ 100 ಗ್ರಾಂ, ಕಾಫಿ ಪುಡಿ 50 ಗ್ರಾಂ ಮತ್ತು ಗೋಧಿ 2 kg. So ಒಟ್ಟಾರೆಯಾಗಿ 7 ಐಟಮ್ಗಳು ಈ ಒಂದು ಆಹಾರ ಕಿಟ್ನಲ್ಲಿ ಇರುತ್ತೆ.
ಈ ಒಂದು ಆಹಾರ ಕಿಟ್ಟನ್ನು ಕೊಡಬೇಕು ಅಂತ ಸರ್ಕಾರ ಯೋಚನೆಯನ್ನು ಮಾಡ್ತಾ ಇದೆ. ಈ ಒಂದು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸೋದಕ್ಕೆ ಅಂತಾನೆ ಆಹಾರ ಇಲಾಖೆ ಏನಿದೆ ಪ್ರಸ್ತಾವನೆಯನ್ನು ಈಗ ಆಲ್ರೆಡಿ ರೆಡಿ ಮಾಡಿಕೊಂಡಿದೆಯಂತೆ. ನಂದಿಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ನಡೀತಾ ಇದೆ. ಅದರಲ್ಲಿ ಈ ಒಂದು ಪ್ರಸ್ತಾವನೆಯನ್ನು ಮಂಡನೆಯನ್ನು ಮಾಡ್ತಾರೆ ಅಂತ ಆಹಾರ ಇಲಾಖೆ ತಿಳಿಸಿದೆ. ನಂತರ ಆಹಾರ ಇಲಾಖೆ ಇದರ ಬಗ್ಗೆ ಸ್ಪಷ್ಟನೆಯನ್ನು ಕೊಡುತ್ತೆ. ಸದ್ಯಕ್ಕೆ ಅಂದರೆ ಕ್ಲಾರಿಟಿಯನ್ನು ಕೊಡುತ್ತೆ. ನಾವು ಕೊಡ್ತೀವಿ ಅಥವಾ ಇಲ್ಲ ಎನ್ನುವಂಥ ಕ್ಲಾರಿಟಿಯನ್ನು ಕೊಡುತ್ತೆ. ಸದ್ಯಕ್ಕೆ 10 kg ಅಕ್ಕಿಯನ್ನು ಉಚಿತವಾಗಿ ಸರ್ಕಾರದಿಂದ ಗ್ರಾಹಕರಿಗೆ ಸಿಗ್ತಾ ಇರುವಂಥದ್ದು, ಅಂದರೆ ರೇಷನ್ ಕಾರ್ಡ್ ಇರುವಂಥವರಿಗೆ ಸಿಗ್ತಾ ಇರುವಂಥದ್ದು ಉಚಿತವಾಗಿ. ಇದರಲ್ಲಿ ಕೇಂದ್ರ ಸರ್ಕಾರದ್ದು 5 kg ಬರುತ್ತೆ ಮತ್ತು ರಾಜ್ಯ ಸರ್ಕಾರದ್ದು ಅಂದರೆ ಕರ್ನಾಟಕ ಸರ್ಕಾರದ್ದು 5 kg ಬರುತ್ತೆ. ಈಗಲೂ ಕೂಡ ಬರ್ತಾ ಇದೆ. ಮೊದಲು ಸರ್ಕಾರ ಹಣ ಕೊಡ್ತಾ ಇತ್ತು. ಅಂದರೆ ಇದರ ಹಿಂದೆ ಜನವರಿಗಿಂತ ಮುಂಚೆ, ಅಂದರೆ 2025 ಜನವರಿ ಅವರಿಗಿಂತ ಮುಂಚೆ ಹಣವನ್ನು ಕೊಡ್ತಾ ಇದ್ರು. ಕರ್ನಾಟಕ ಸರ್ಕಾರದಿಂದ 5 kg ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಅಕ್ಕಿ ಸಿಕ್ಕಿರಲಿಲ್ಲ ಅಂತ ಅದರ ಬದಲಾಗಿ ಹಣವನ್ನು ಕೊಡ್ತಾ ಇದ್ರು. ಅದಾದ ನಂತರ ಫೆಬ್ರವರಿಯಿಂದ ಅಕ್ಕಿಯನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಅಂದರೆ ಹಣ ಏನು ಕೊಡ್ತಾಯಿದ್ರು ಅದನ್ನು ಸ್ಟಾಪ್ ಮಾಡಿ ಹಣದ ಬದಲಿಗೆ ಅಕ್ಕಿಯನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಈಗಲೂ ಕೂಡ 5 kg ಅಕ್ಕಿಯನ್ನೇ ಕೊಡ್ತಾ ಇದ್ದಾರೆ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಅಕ್ಕಿಯ ಬದಲಿಗೆ ಆಹಾರ ಕಿಟ್ಟನ್ನು ಕೊಡಬೇಕು ಅಂತಹ ಒಂದು ಪ್ಲ್ಯಾನ್ ಕೂಡ ಇದೆ ಸರ್ಕಾರದ ಮುಂದೆ. ಸದ್ಯದ ಲೆಕ್ಕಾಚಾರದ ಪ್ರಕಾರ ನೋಡೋದಾದರೆ ಪ್ರತಿ kg ಅಕ್ಕಿಯನ್ನು ಒಬ್ಬರಿಗೆ ಕೊಡಬೇಕು ಅಂದರೆ ಎಷ್ಟು ಖರ್ಚು ಬರುತ್ತೆ ಅಂತ ನೋಡೋದಾದರೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಅಂದರೆ ಸಾಗಣೆ ವೆಚ್ಚ ಎಲ್ಲ ಸೇರಿ ಒಂದು kgಗೆ 25ರಿಂದ 50 ರೂಪಾಯಿ ಖರ್ಚಾಗುತ್ತದೆ. ಅದನ್ನು ಪ್ರತಿ ತಿಂಗಳು ನೋಡೋದಾದರೆ 573 ಕೋಟಿ ರೂಪಾಯಿ ಖರ್ಚಾಗುತ್ತದೆ. ಅದನ್ನು ವರ್ಷದಲ್ಲಿ ನೋಡೋದಾದರೆ, ಅಂದರೆ ವರ್ಷಕ್ಕೆ ನೋಡೋದಾದರೆ 6,876 ಕೋಟಿ ಬೇಕಾಗುತ್ತದೆ. ಕರ್ನಾಟಕದಲ್ಲಿ ಇರುವಂತಹ ರೇಷನ್ ಕಾರ್ಡ್ ಇರುವಂಥವರಿಗೆ ಅಕ್ಕಿಯನ್ನು ಕೊಡಬೇಕು ಅಂದರೆ 6,876 ಕೋಟಿ ಒಂದು ವರ್ಷಕ್ಕೆ ಬೇಕಾಗುತ್ತದೆ ಅಂತ ಆಹಾರ ಇಲಾಖೆಯ ಮೂಲಗಳು ತಿಳಿಸಿರುವಂಥದ್ದು. ಸರ್ಕಾರ ಇದರ ಬಗ್ಗೆ ಇತ್ತೀಚೆಗೆ ಒಂದು ಸಮೀಕ್ಷೆಯನ್ನು ಕೂಡ ಮಾಡಿತ್ತು. ಏನಂದರೆ ಅಕ್ಕಿ ಬೇಕಾ ಅಥವಾ ಹಣ ಬೇಕಾ ಅಥವಾ ಅದರ ಬದಲಿಗೆ ಕಿಟ್ಟನ್ನು ವಿತರಣೆ ಮಾಡಬೇಕಾ ಅನ್ನುವಂಥ ಒಂದು ಸಮೀಕ್ಷೆಯನ್ನು ಕೂಡ ಮಾಡಿತ್ತು, ಒಂದು ಸರ್ವೆಯನ್ನು ಕೂಡ ಮಾಡಿತ್ತು. ಅದರಲ್ಲಿ 90%ಕ್ಕಿಂತ ಹೆಚ್ಚಿನ ಜನ ಆಹಾರ ಕಿಟ್ ಬೇಕು ಅಂತ ಅವರ ಒಂದು ಅಭಿಪ್ರಾಯವನ್ನು ತಿಳಿಸಿದ್ದಾರಂತೆ. ಹಾಗಾಗಿ ಅಕ್ಕಿ ಬದಲಿಗೆ ಆಹಾರ ಕಿಟ್ಟನ್ನು ಕೊಡೋದಕ್ಕೆ ಸರ್ಕಾರ ಯೋಚನೆಯನ್ನು ಮಾಡ್ತಾ ಇದೆ. ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ, ಮುಂದಿನ ತಿಂಗಳು 2ನೇ ತಾರೀಕು ನಡೆಯುವಂಥ ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಪ್ರಸ್ತಾವನೆಯನ್ನು ಕೂಡ ಮಂಡಿಸುತ್ತಾರೆ. ಆಗ ಸರ್ಕಾರ ಏನು ತೀರ್ಮಾನವನ್ನು ತಗೊಳ್ಳುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು.
ಸರ್ಕಾರ ಏನಾದರೂ ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟರೆ ಮುಂದಿನ ದಿನಗಳಲ್ಲಿ 2ರಿಂದ 3 ತಿಂಗಳುಗಳ ನಂತರ ಈ ಒಂದು ಆಹಾರ ಕಿಟ್ ಸಿಗುತ್ತದೆ. ಇದರ ಜೊತೆಯಲ್ಲಿ ಈ ಒಂದು ಆಹಾರ ಕಿಟ್ಟನ್ನು ಕೊಡೋದ್ರಿಂದ ಅಕ್ಕಿ ಬದಲಿಗೆ ಆಹಾರ ಕಿಟ್ಟನ್ನು ಕೊಟ್ಟರೆ ಸರ್ಕಾರಕ್ಕೂ ಕೂಡ ಲಾಭ ಇದೆ. ಏನು ಲಾಭ, ಹೇಗೆ ಲಾಭ ಆಗುತ್ತೆ ಅಂದರೆ ಉಳಿತಾಯವಾಗುತ್ತದೆ ಸರ್ಕಾರಕ್ಕೆ. ಯಾವ ರೀತಿ ಅಂದರೆ ಅಕ್ಕಿಯ ಬದಲಾಗಿ ಕಿಟ್ಟನ್ನು ವಿತರಣೆ ಮಾಡಿದರೆ ಸರ್ಕಾರಕ್ಕೆ ದುಡ್ಡು ಉಳಿತಾಯವಾಗುತ್ತದೆ. ಎಷ್ಟು ಅಂತ ನೋಡೋದಾದರೆ ತಿಂಗಳಿಗೆ 60 ಕೋಟಿ ರೂಪಾಯಿ ಉಳಿತಾಯವಾಗುತ್ತೆ. ವರ್ಷಕ್ಕೆ 720 ಕೋಟಿ ರೂಪಾಯಿ ಉಳಿತಾಯ ಆಗುತ್ತೆ. ಅಕ್ಕಿ ಬದಲಿಗೆ ಆಹಾರ ಕಿಟ್ಟನ್ನು ಜನಗಳಿಗೆ ಕೊಟ್ಟರೆ ಜನರ ಪರವಾಗಿ ನನ್ನ ಒಂದು ಸಲಹೆ ಏನಂದರೆ, ಆಹಾರ ಕಿಟ್ಟೇನಾದರೂ ವಿತರಣೆ ಮಾಡಿದರೆ ಒಳ್ಳೆಯ ಕ್ವಾಲಿಟಿ ವಸ್ತುಗಳನ್ನು ಕೊಡಬೇಕು. ಅದು ಕಾಫಿ ಪೌಡರ್ ಆಗಿರಬಹುದು, ಟೀ ಪೌಡರ್ ಆಗಿರಬಹುದು, ಸಕ್ಕರೆ ಆಗಿರಬಹುದು, ಉಪ್ಪಾಗಿರಬಹುದು. ಯಾವುದಾದ್ರೂ ಆಗಲಿ ಒಳ್ಳೆಯ ಕ್ವಾಲಿಟಿ ಇರುವಂಥ ಆಹಾರ ಕಿಟ್ ಏನು ಕೊಡ್ತಾರೆ ಅದರಲ್ಲಿ ಇರುವಂಥ ಐಟಮ್ಗಳು, ವಸ್ತುಗಳು ಒಳ್ಳೆಯ ಕ್ವಾಲಿಟಿ ಇರಬೇಕು. ಅಂದರೆ ತುಂಬ ಹೈ ಕ್ವಾಲಿಟಿ ಏನು ಬೇಡ. ಓಕೆನಾ, ಒಂದು ಮೀಡಿಯಮ್ ಕ್ವಾಲಿಟಿ ಇರುವಂತಹ ಒಂದು ವಸ್ತುಗಳನ್ನು ಕೊಟ್ಟರೆ ಜನರಿಗೆ ತುಂಬ ಅನುಕೂಲವಾಗುತ್ತದೆ. ಇಲ್ಲಾಂದರೆ ಈ ಒಂದು ಆಹಾರ ಕಿಟ್ ಯೋಜನೆಯನ್ನು ಏನು ತರ್ತಾ ಇದ್ದಾರೆ, ಒಂದು ವೇಳೆ ಏನಾದರೂ ಕಳಪೆ ಗುಣಮಟ್ಟದ ಕೊಟ್ಟರೆ ಅದು ಸಂಪೂರ್ಣವಾಗಿ ಕಂಪ್ಲೀಟ್ ವೇಸ್ಟ್ ಯೋಜನೆ ಆಗುತ್ತದೆ. ಯಾರು ಕೂಡ ಅದನ್ನು ರೆಕಗ್ನೈಸ್ ಮಾಡಲ್ಲ, ಅಂದರೆ ಯಾರಿಗೂ ಕೂಡ ಅದರಿಂದ ಅನುಕೂಲ ಆಗಲ್ಲ. ಜನರು ಅದನ್ನು ಯೂಸ್ ಮಾಡೋದಿಲ್ಲ, because ಹಾಕ್ಬಿಡ್ತಾರೆ. ಹಾಗಾಗಿ ಸರ್ಕಾರನ ಏನಾದರೂ ಕೊಟ್ಟರೆ ಒಂದು ಮೀಡಿಯಂ ಕ್ವಾಲಿಟಿ ಇರುವಂತಹ ಒಂದು ವಸ್ತುಗಳನ್ನು ಕೊಡಬೇಕು. ನನ್ನ ಅಭಿಪ್ರಾಯ ನಿಮಗೇನಾದರೂ ಸರಿ ಅನಿಸಿದರೆ ಕಮೆಂಟಲ್ಲಿ ಹೌದು ಅಂತ ಕಮೆಂಟ್ ಬರೆಯಿರಿ. ನಿಮ್ಮ ಒಂದು ಅಭಿಪ್ರಾಯ ಸರ್ಕಾರಕ್ಕೂ ಕೂಡ ತಲುಪುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಈ ಒಂದು ಯೋಜನೆ ಏನಾದರೂ ಜಾರಿಗೆ ಬಂದರೆ ಇಂದಿರಾ ಹಿಂದಿನ ಕಿಟ್ಟನ್ನು ಅನ್ನಭಾಗ್ಯ ಅಥವಾ ಹೆಸರಿಡಬಹುದು ಅಂತ ಆಹಾರ ಇಲಾಖೆ ರೆಡಿ ಮಾಡಿರುವಂಥ ಒಂದು ಪ್ರಸ್ತಾವನೆಯನ್ನು ಇದೆ ಅಂತೆ. ಇಂದಿರಾ ಕಿಟ್ ಅಥವಾ ಅನ್ನಭಾಗ್ಯ ಅಂತ ಹೆಸರಿಡುವಂಥ ಸಾಧ್ಯತೆ ಇದೆ ಅಂತೆ. ಈ ಒಂದು ಯೋಜನೆಯ ಜಾರಿಗೆ ಬಂದರೆ ಮೊದಲು ಕೆಲವೊಂದು ಜಿಲ್ಲೆಗಳಿಗೆ, ಅಂದರೆ ಕೆಲವೊಂದಿಷ್ಟು ಸೆಲೆಕ್ಟಿವ್ ಜಿಲ್ಲೆಗಳಿಗೆ ಮಾತ್ರ ಪ್ರಾಥಮಿಕವಾಗಿ ಈ ಒಂದು ಯೋಜನೆಯನ್ನು ಜಾರಿಗೆ ತರ್ತಾರೆ. ಅದಾದಮೇಲೆ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಈ ಒಂದು ಯೋಜನೆಯನ್ನು ಜಾರಿಗೆ ತರ್ತೀವಿ ಅಂತ ಒಂದು ಇನ್ಫಾರ್ಮೇಷನ್ ಅಂದರೆ ಮಾಹಿತಿ ಇರುವಂಥದ್ದು. ಹಾಗಾದರೆ ಈ ಸಚಿವ ಸಂಪುಟ ಸಭೆಯಲ್ಲಿ ಅಂದರೆ ಮುಂದಿನ ತಿಂಗಳು ಅಂದರೆ ಏನು ಸಚಿವ ಸಂಪುಟ ಸಭೆ ಇದೆ ನಂದಿ ಬೆಟ್ಟದಲ್ಲಿ, ಅಲ್ಲಿ ಏನಾದರೂ ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟರೆ ಯಾವಾಗಿನಿಂದ ಈ ಒಂದು ಯೋಜನೆ ಜಾರಿಗೆ ಬರಬಹುದು, ಯಾವಾಗಿನಿಂದ ಆಹಾರ ಕಿಟ್ ಸಿಗಬಹುದು ಅಂತ ನೋಡೋದಾದರೆ 2ರಿಂದ 3 ತಿಂಗಳು ಬೇಕಾಗುತ್ತದೆ. ಏನಕ್ಕೆ ಅಂದರೆ ಸಕ್ಕರೆ ಆಗಿರಬಹುದು, ಉಪ್ಪಾಗಿರಬಹುದು, ಅಥವಾ ಬೇಳೆ ಆಗಿರಬಹುದು, ಅಥವಾ ಎಣ್ಣೆ ಆಗಿರಬಹುದು. ಇವುಗಳನ್ನು ಖರೀದಿ ಮಾಡೋದಕ್ಕೆ ಸರ್ಕಾರ ಏಜೆನ್ಸಿಗಳನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದನ್ನು ಆಯ್ಕೆ ಮಾಡಬೇಕಾಗುತ್ತದೆ ಏಜೆನ್ಸಿಗಳನ್ನು. ಇದಕ್ಕೆಲ್ಲ ಟೈಮ್ ಬೇಕಾಗುತ್ತದೆ, ಇದು ಅಂದ್ಕೊಂಡಿದ್ದ ತಕ್ಷಣ ಆಗೋದಿಲ್ಲ.
ಅದಕ್ಕೆಲ್ಲ ಟೈಮ್ ಬೇಕಾಗುತ್ತದೆ. ಸೊ ಹಾಗಾಗಿ 1-2ರಿಂದ 3 ತಿಂಗಳು ಬೇಕಾಗುತ್ತದೆ. ಅದಾದ ಮೇಲೆ ಸರ್ಕಾರ ಆಹಾರ ಕಿಟ್ಟನ್ನು ವಿತರಣೆ ಮಾಡುತ್ತೆ. ಸೊ ಅಲ್ಲಿಯವರೆಗೂ ಅಕ್ಕಿನೇ ವಿತರಣೆ ಮಾಡುತ್ತೆ. ಆಹಾರ ಕಿಟ್ ವಿತರಣೆ ಮಾಡುವವರೆಗೂ ಅಕ್ಕಿನೇ ವಿತರಣೆ ಮಾಡುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಸರ್ಕಾರ ಏನು ತೀರ್ಮಾನವನ್ನು ತಗೊಳ್ಳುತ್ತೆ ಅನ್ನುವಂಥದ್ದನ್ನು ಮುಂದಿನ ದಿನಗಳಲ್ಲಿ ವೇಟ್ ಮಾಡಿ ನೋಡೋಣ. ಮುಂದಿನ ಅಪ್ಡೇಟನ್ನು ಕೂಡ ನಿಮಗೆ ತಿಳಿಸಿಕೊಡ್ತೀನಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.